ಮಕರ ಸಂಕ್ರಾಂತಿ ನಿಮಿತ್ತ ಕುಮಟಾ ತಾಲೂಕಿನ ಯಲವಳ್ಳಿಯ ಮರಾಠಿಕೊಪ್ಪ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಯಕ್ಷಗಾನ ಸುಧನ್ವಾರ್ಜುನ ಪ್ರೇಕ್ಷಕರನ್ನು ರಂಜಿಸಿತು. ಮಹಾಗಣಪತಿ ಯಕ್ಷಗಾನ ಮಂಡಳಿ ವತಿಯಿಂದ ಹಮ್ಮಿಕೊಂಡ ಯಕ್ಷಗಾನ ಕಾರ್ಯಕ್ರಮವನ್ನು ವಿಕಾಸಿ ಸಂಸ್ಥೆಯ ಪ್ರಮುಖ ಶ್ರೀಧರ್ ಸಾಲೆ ಹಕ್ಕಲ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಕ್ಷಗಾನ ಗಂಡು ಕಲೆ. 50 ವರ್ಷಗಳ ಹಿಂದಿನಿಂದಲೂ ಬಹಳ ಕಷ್ಟದ ದಿನಗಳಲ್ಲಿ ಕಲೆ ಬೆಳೆಸಲು ಕಲಾವಿದರನ್ನೇ ಒಟ್ಟುಗೂಡಿಸಿ ರಂಗ ಸಜ್ಜಿಕೆಯನ್ನು ನಿರ್ಮಿಸಿದ ಹಿರಿಯ ಕಲಾವಿದರ ಕೊಡುಗೆ ಅಪಾರವೆಂದರು. ಹಿರಿಯ ಕಲಾವಿದರು ಶಾಲೆಯಲ್ಲಿ ಕಲಿತದ್ದು ಕಡಿಮೆಯಾದರೂ ಸುಶಿಕ್ಷಿತರಿಗೆ ಸಮಾನವಾದ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ ಭಾಗವತಿಯಲ್ಲಿ ಪಳಗಿಸಿಕೊಂಡಿದ್ದು ಹೆಮ್ಮೆಯ ಸಂಗತಿ ಎಂದರು.
ಎಷ್ಟು ಎತ್ತರದಲ್ಲಿದೆ. ಆವಾಗ 50 ವರ್ಷ ಹಿಂದೆ ನಾವು ಕಲ್ಪನೆ ಮಾಡ್ಕೊಳ್ಬೇಕು. ರಸ್ತೆ ಇಲ್ಲ, ಆಗಲೇ ಮಂಜುನಾಥ ಅಣ್ಣವರು ಹೇಳಿದ್ರು, ವಾಹನದ ಸೌಕರ್ಯ ಇಲ್ಲ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಬಿಜೆಪಿ ಮುಖಂಡ ಬಾಳಾ ಡಿಸೋಜ ಮಾತನಾಡಿ, ಟಿವಿ ಮಾಧ್ಯಮದ ಭರಾಟೆಯಲ್ಲಿ ಯಕ್ಷಗಾನ ಮಂಕಾಗಿ ಹೋಗಿದೆ. ಹಿಂದೆ ರಾತ್ರಿಯಿಡೀ ನಡೆಯುತ್ತಿದ್ದ ಯಕ್ಷಗಾನ ಪ್ರಸ್ತುತ 3ರಿಂದ 4 ತಾಸಿಗೆ ಸೀಮಿತವಾಗಿದೆ. ಹೀಗಿರುವಾಗ ಯಲವಳ್ಳಿ ಗ್ರಾಮದ ಜನರ ಯುವಕರಲ್ಲಿ ಯಕ್ಷಗಾನದ ಅಭಿರುಚಿ ಹುಟ್ಟಿಸಿ ಕಲೆಗೆ ಪ್ರೋತ್ಸಾಹಿಸುವುದು ಶ್ಲಾಘನೀಯವೆಂದರು.
ಯಕ್ಷಗಾನ ಇದು ಮಾಡಿ, ಆದರೂ ಇಲ್ಲಿ ಯುವ ಮಕ್ಕಳಿಗೆ ತರಬೇತಿ ಇಡುವುದು ಒಂದು ಶ್ಲಾಘನೀಯ ವಿಷಯ. ಹಾಗಾಗಿ ಈ ಯಕ್ಷಗಾನ ಮೊದಲೇ ನಮ್ಮ ಮಿರ್ಜಾನ್ನಲ್ಲಿ ಒಂದು ಪ್ರತಿ ವರ್ಷ ಒಂದು 8ರಿಂದ 10 ಯಕ್ಷಗಾನ ಆಗ್ತಿತ್ತು. ಈಗ ಒಂದು ಸಹಿತ ಆಗುವುದಿಲ್ಲ. ಆದರೂ ಈ ನಮ್ಮ ಯಲವಳ್ಳಿ ಭಾಗದಲ್ಲಿ ಈ ಕುಂಬ್ರಿ ಮರಾಠ ಸಮಾಜದವರು ಈ ಯಕ್ಷಗಾನ ಪ್ರತಿ ವರ್ಷ ಮಾಡಿ ಈ ಗುರುವಿನ ಸ್ಥಾನದಲ್ಲಿ ನಮ್ಮ ಮಂಜುನಾಥ್ ಮರಾಠಿ ಮತ್ತು ರಾಮ ಮರಾಠಿ ಅವರು ಈಗಲೂ ನಿಂತ್ಕೊಂಡಿದ್ದಾರೆ. ಹೀಗೆ.
ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರಾದ ಮಂಜುನಾಥ್ ಮರಾಠಿ, ರಾಮ ಎಸ್ ಮರಾಠಿಯವರನ್ನು ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಹಿರಿಯ ಕಲಾವಿದರಾರಿವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಸನ್ಮಾನಿತರನ್ನು ಶ್ರುತಿ ಮರಾಠಿ ಪರಿಚಯಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಸದಸ್ಯ ಈಶ್ವರ ಮರಾಠಿ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಜಿವಿ ಮರಾಠಿ ಸ್ವಾಗತಿಸಿದ್ರು. ಶಿಕ್ಷಕ ಮಹೇಶ್ ಮರಾಠಿ ನಿರೂಪಿಸಿದ್ರು. ಸುರೇಶ್ ಮರಾಠಿ ವಂದಿಸಿದ್ರು. ಸಭಾ ಕಾರ್ಯಕ್ರಮದ ಬಳಿಕ ನಡೆದ ಸುಧನ್ವಾರ್ಜುನ ಶ್ವೇತಕುಮಾರ ಚರಿತ್ರೆ ಎಂಬ ಪೌರಾಣಿಕ ಕಥಾ ಹಂದರ ಪ್ರೇಕ್ಷಕರನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು. Canara Plus News, Kumta.